ಅರಿಹಂತ ಸೌಹಾರ್ದ ಸಹಕಾರ ಸಂಘ 6.66 ಕೋಟಿ ನಿವ್ವಳ ಲಾಭ ಗಳಿಸಿ ಇತರರಿಗೆ ಮಾದರಿಯಾಗಿದೆ ಎಂದು ಅಥಣಿ ತಾಲೂಕಿನ ಕೌಲಗುಡ್ಡದ ಅಮರೇಶ್ವರ ಸ್ವಾಮೀಜಿ ಹೇಳಿದರು. ಹುಕ್ಕೇರಿ ತಾಲೂಕಿನ ಹುಲ್ಲೊಳ್ಳಿಯಲ್ಲಿ ಭಾನುವಾರ ಆಯೋಜಿಸಿದ್ದ ಅರಿಹಂತ ಸೌಹಾರ್ದ ಸಹಕಾರ ಸಂಘದ 25ನೇ ಸರ್ವಸಾಧಾರಣ ವಾರ್ಷಿಕ ಸಭೆಯಲ್ಲಿ ಅವರು ಮಾತನಾಡುತ್ತಿದ್ದರು. ರಾಜಕೀಯ ಹೊರತುಪಡಿಸಿ ಸಂಘ ಸಂಸ್ಥೆ ರಚಿಸಿ ಬೆಳೆಸಿದರೆ ಅವುಗಳು ಬಹುಕಾಲ ಉಳಿಯುತ್ತವೆ ಎಂದರು. ಹಿರಿಯ ನಿರ್ದೇಶಕ ವಕೀಲರಾದ ಪಿಆರ್ ಚೌಗಲ ಮತ್ತು ಲೆಕ್ಕ ಪರಿಶೋಧಕ ಸಿಎ ಎಸ್ಬಿ ಲಟ್ಟಿ ಇದೇ ವೇಳೆ ಮಾತನಾಡಿದರು.
ಹೃತ್ಪೂರ್ವಕವಾಗಿ ಸ್ವಾಗತಿಸಿ, ಮಾರ್ಚ್ 2023-24ನೇ ಸಾಲಿನ ಕೊನೆಗೊಂಡ ಆರ್ಥಿಕ ವರ್ಷದ ಲೆಕ್ಕಪತ್ರದ ಹಾಗೂ ವ್ಯವಹಾರದ ವರದಿಯನ್ನು ಆಡಳಿತ ಮಂಡಳಿಯ ಪರವಾಗಿ ತಮ್ಮ ಮುಂದೆ ಸಾದರಪಡಿಸಲು ಅತೀವ ಸಂತೋಷವೆನಿಸುತ್ತದೆ. ಅದಕ್ಕೆ ತಮ್ಮ ಅನುಮೋದನೆಯನ್ನು ಕೂಡ ಕೋರ್ತೇವೆ. ನಮ್ಮ ಸಂಘದ ಗ್ರಾಹಕರ ಸೇವೆಯೇ ಪ್ರಾಮುಖ್ಯವಾಗಿದ್ದು, ತಮ್ಮ ಸಹಕಾರ, ಸಹನೆ, ಸಹಾನುಭೂತಿ ಮತ್ತು ಸಂಚಾಲಕ ಮಂಡಳಿಯವರ ಶತಪ್ರಯತ್ನದಿಂದ ಅದನ್ನು ಕಾಪಾಡಿಕೊಂಡು ಬಂದಿರ್ತೇವೆ. ಬಡ್ಡಿ ದರಗಳ ಏರು ಇಳಿತಗಳ ಸಂದರ್ಭದಲ್ಲಿಯೂ ಸಹ.
ಹಲವು ಸಂಸ್ಥೆಗಳಲ್ಲಿ ಕೇವಲ 25 ವರ್ಷದಲ್ಲಿ 9 ಶಾಖೆಯನ್ನು ಹೊಂದಿರತಕ್ಕಂಥ ಈ ಸಂಸ್ಥೆಯ ಒಂದು ಸಾಧನೆಯನ್ನು ನೋಡಿದಾಗ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಲ್ಮೇಶ್ ಅಮ್ಮನ್ಗಿ, ಶಿವಾಜಿ ಗೋಟೂರ್, ಭೈರಪ್ಪ ಯಕ್ಕುಂಡಿ, ಸಿದ್ದಪ್ಪ HULLOLI, ಈರಣ್ಣ ಹೂಗಾರ್, ಶ್ರೇಣಿಕ್ ಹೊಸುರೆ, ಮಹಾವೀರ್ ಬಾಳಿಗೇರಿ, ಮಲ್ಲಿಕಾರ್ಜುನ್ ರಡ್ರಟ್ಟಿ, ಸಚಿನ್ ಪಾಟೀಲ್, ಪ್ರಧಾನ ವ್ಯವಸ್ಥಾಪಕ ಆನಂದ್ ಚೌಗ್ಲಾ ಮತ್ತು ಆಂತರಿಕ ಲೆಕ್ಕ ಪರಿಶೋಧಕ ಮಹಾವೀರ್ ಚೌಗಲಾ ಉಪಸ್ಥಿತರಿದ್ದರು. ಸಂಘದ ಅಧ್ಯಕ್ಷ ಬಿಬಿ ಚೌಗ್ಲಾ ವರದಿ ವಾಚನ ಮಾಡಿದ್ರು. ಮುನವಳ್ಳಿಗೆ ಬೆಸ್ಟ್ ಬ್ರಾಂಚ್ ಪ್ರಶಸ್ತಿ. ಸಂಘ ಹೊಂದಿರುವ 10 ಶಾಖೆಗಳಲ್ಲಿ ಉತ್ತಮ ಕಾರ್ಯನಿರ್ವಹಿಸಿದ ಶಾಖೆಗೆ ಕೊಡುವಂತಹ ಬೆಸ್ಟ್ ಬ್ರಾಂಚ್ ಪ್ರಶಸ್ತಿಯನ್ನ ಈ ವರ್ಷ ಮುನವಳ್ಳಿ ಶಾಖೆ ಪಡೆದುಕೊಂಡಿತು. ಪ್ರಶಸ್ತಿ ಪತ್ರ, ಶೀಲ್ಡ್ ಮತ್ತು ನಗದು 11,000 ರೂಪಾಯಿ ಬಹುಮಾನ ನೀಡಲಾಯಿತು. ಸಂಘಕ್ಕೆ ಉತ್ತಮ ಸೇವೆ ಸಲ್ಲಿಸಿದ ಬಾಬು ಅಕ್ಕಿವಾಟೆ, ಜೈಪಾಲ್ ಚೌಗ್ಲಾ, ಪ್ರಕಾಶ್ ಚೌಗ್ಲಾ, ಸುಮತಿ ಜೈಪಾಲ್, ಸಿದ್ದಗೌಡ ಈಟಿ, ವೇಣುತಾಯಿ ಚೌಗ್ಲಾ, ಶೀಲಾ ಚೌಗ್ಲಾ, ಶ್ರೀಕಾಂತ್ ಚೌಗ್ಲಾ ಅವರನ್ನ ಸತ್ಕರಿಸಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯು ದ್ವಿತೀಯ ವರ್ಷದಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡಿ ಸತ್ಕರಿಸಲಾಯಿತು. ಸಂಘದಿಂದ ಅಥಣಿ, ಹಾರುಗೇರಿ, ಯರಗಟ್ಟಿ ಮತ್ತು ಬೆಳಗಾವಿಯಲ್ಲಿ 4 ಶಾಖೆ ತೆರೆಯಲು ಸಭೆ ಒಪ್ಪಿಗೆ ಸೂಚಿಸಿತು.
ರವೀಂದ್ರ ಚೌಗ್ಲಾ ಸರ್ವರನ್ನು ಸ್ವಾಗತಿಸಿದರು. ನಿರ್ದೇಶಕ ಜಿನ್ನಪ್ಪ ಸಪ್ತಸಾಗರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜೈಪಾಲ್, ಮಹಾವೀರ್ ಚೌಗ್ಲಾ ನಿರೂಪಿಸಿದ್ರು. ಶೀತಲ್ ಬಂಡಿ ವಂದಿಸಿದ್ರು. ಈ ಸಂದರ್ಭದಲ್ಲಿ HULLOLIಯ ಎಲ್ಲಾ ಅರಿಹಂತ ಸೌಹಾರ್ದ ಸಹಕಾರಿ ಸಂಘದ ಎಲ್ಲ ನಿರ್ದೇಶಕರುಗಳು ಮತ್ತು ಸದಸ್ಯರು ಪಾಲ್ಗೊಂಡಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.